ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. janaashaya ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಈಗಲೇ ಮಾಡಬೇಕು ಅಂತೇಳಿ ನಮ್ಮ ಕಳಕಳಿಯ ವಿನಂತಿ. ಇವತ್ತು ನೈಸರ್ಗಿಕ ಕೃಷಿಗಳಲ್ಲಿ ಅನೇಕ ವಿಧವಾದ ನೈಸರ್ಗಿಕ ಕೃಷಿಗಳಿದೆ. ಅದರಲ್ಲಿ ಸುಭಾಷ್ ಪಾಳೇಕರ್ ನೈಸರ್ಗಿಕ ಕೃಷಿ ಇರ್ಬೋದು, ಅಥವಾ ಇನ್ನೊಂದು ಫುಕಾವಕು ಅವರ ನೈಸರ್ಗಿಕ ಕೃಷಿ ಇರ್ಬೋದು. ಅದೇ ರೀತಿಯಲ್ಲಿ ನಮ್ಮ ಚೋಸ್ ಕೊರಿಯನ್ ಪದ್ಧತಿ ಇರ್ಬೋದು. ಎಷ್ಟೊಂದು ಪದ್ಧತಿಗಳಿದೆ. ಎಲ್ಲ ಕೃಷಿ ಪದ್ಧತಿಗಳಲ್ಲೂ ಸಹಿತ ಒಂದು ಸುಲಭವಾದ ವಿಧಾನಗಳನ್ನ ಕಂಡುಕೊಂಡಿದ್ದಾರೆ. ಅದರಲ್ಲಿ ಈ ಸುಭಾಷ್ ಪಾಳೇಕರ್ ಅವರ ನ್ಯಾಚುರಲ್ ಫಾರ್ಮಿಂಗಲ್ಲಿ ಏನಾಗುತ್ತೆ ಅಂದರೆ, ಈ ಏನು ಹಸಿನ ಗಂಜಲ ಅಥವಾ ಸಗಣಿ ಇವೆಲ್ಲ ಬೇಕಾಗುತ್ತೆ. ಸೊ ನಮಗೆ ಈಗಿನ ಯುವಕರಿಗೆ ಸ್ವಲ್ಪ ಅದನ್ನು ಸಾಕೋದೆಲ್ಲ ಕಷ್ಟ ಆಗುತ್ತೆ. ಯಾರಿಗೆ ಅದನ್ನು ಸಾಕೋದಕ್ಕೆ ಕಷ್ಟ ಆಗುತ್ತೆ ಅಂಥವರು ಕೊರಿಯಾ ನೈಸರ್ಗಿಕ ಕೃಷಿ ಪದ್ಧತಿಗೆ ಪದ್ಧತಿಯನ್ನು ಅಳವಡಿಸ್ಕೊಬೋದು. ಅದರಲ್ಲಿ ಮುಖ್ಯವಾಗಿ ಅನೇಕ ನಾವು ಸೊಲ್ಯೂಷನ್ಗಳನ್ನು ರೆಡಿ ಮಾಡ್ಕೊತೀವಿ. ಸೊ ಅದರಲ್ಲಿ ನಾನು ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾವನ್ನು ಯಾವ ರೀತಿ ನಾವು ಸದ್ಬಳಕೆ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದೇ ರೀತಿ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾದ ಉಪಯೋಗಗಳು ಮತ್ತು ಅದನ್ನು ಯಾವ ರೀತಿ ಬಳಸಬೇಕು, ಅದೇ ರೀತಿಯಲ್ಲಿ ಯಾಕೆ ಅದನ್ನು ಬಳಸಬೇಕು, ಅದರಿಂದ ಗಿಡಗಳಿಗಾಗೋ ಪ್ರಯೋಜನಗಳೇನು ಮತ್ತು ನಮ್ಮ ಮಣ್ಣಿನ ಗುಣಮಟ್ಟ ಹೇಗೆ ಅದರಿಂದ ಹೆಚ್ಚುತ್ತೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾದ ವಿಶೇಷತೆ ಏನಪ್ಪ ಅಂದರೆ ಹೇಳಿದ್ರೆ, ಇದು ಎಲ್ಲ ರೀತಿಯ ವಾತಾವರಣಗಳಲ್ಲಿ ಬದುಕಬಲ್ಲದು. ನೀವು ಬೇರೆ ಸೂಕ್ಷ್ಮಜೀವಿಗಳನ್ನು ತಗೊಂಡಾಗ ಕೆಲವೊಂದು ಸೂಕ್ಷ್ಮ ಸೂಕ್ಷ್ಮಜೀವಿಗಳು ಕಡಿಮೆ ಟೆಂಪ್ರೇಚರಲ್ಲಿ ಬದುಕಲ್ಲ, ಕೆಲವೊಂದು ಜಾಸ್ತಿ ಏನು ಉಷ್ಣಾಂಶದಲ್ಲಿ ಬದುಕಲ್ಲ. ಆದರೆ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾ ನಿಮಗೆ ಅನೇಕ ವಿಧವಾದ ವಾತಾವರಣದಲ್ಲಿ ಬದುಕಬಲ್ಲಂಥ ಒಂದು ಸೂಕ್ಷ್ಮಜೀವಿ. ಇದರಿಂದ ಬಹಳ ಒಳ್ಳೆಯ ಉಪಯೋಗಗಳು ನಮಗೆ ರೈತರಿಗೆ ಸಿಗ್ತಾ ಹೋಗುತ್ತೆ. ಅದರಲ್ಲಿ ಮುಖ್ಯವಾಗಿ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾ ಮಣ್ಣಿನಲ್ಲಿರ್ತಕ್ಕಂಥ ಸಾವಯವ ವಸ್ತುಗಳನ್ನೆಲ್ಲ ಕರಗಿಸಿ ಉಪಯುಕ್ತ ಪೋಷಕಾಂಶಗಳು ಸಸ್ಯಗಳಿಗೆ ಸುಲಭ ರೀತಿಯಲ್ಲಿ ಸಿಗೋ ರೀತಿ ಮಾಡುತ್ತೆ. ಈ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾನ ಮಣ್ಣಿನ ಫಲವತ್ತತೆ ಜಾಸ್ತಿ ಮಾಡೋಕ್ಕೂ ಸಹ ಬಳಸ್ಬೋದು. ಹೆಂಗೆ ಅಂತ ಹೇಳಿದ್ರೆ, ಅದು ಈ ಬ್ಯಾಕ್ಟೀರಿಯಾಗಳು ಮಣ್ಣಿನಲ್ಲಿ ರಂಧ್ರಗಳನ್ನು ಹೆಚ್ಚಾಗಿ ಮಾಡಿ ವೆಂಟಿಲೇಷನ್ ಜಾಸ್ತಿ ಮಾಡುತ್ತೆ. ಸೊ ಆ ಆ ಮೂಲಕ ಆಮ್ಲಜನಕದ ಸರ್ಕ್ಯುಲೇಷನ್ನು ತುಂಬ ಜಾಸ್ತಿಯಾಗಿ ಮಣ್ಣು ಮೃದುವಾಗುವಂಥ ಎಲ್ಲ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದು ಒಂದು. ಅದ್ರ ಜೊತೆಗೆ ಈ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾವನ್ನು ಹಣ್ಣಿನ ಗಿಡಗಳು ಇರ್ಬೋದು, ತರಕಾರಿ ಗಿಡಗಳಿರ್ಬೋದು, ಇದಕ್ಕೆ ಫಾಲಿಯರ್ ಸ್ಪ್ರೇ ಮೂಲಕ ಹೊಡೆಯೋದ್ರಿಂದ ಅದರ ಬೆಳವಣಿಗೆ ಭಾಳ ಸದೃಢವಾಗಿ ಬರುತ್ತೆ. ಅದೇ ರೀತಿ ಅದರ ಎಲೆಗಳು ಮತ್ತು ಎಲೆಗಳ ಬಣ್ಣ ಮತ್ತು ಕಾಂಡದ ಆರೋಗ್ಯ ಎಲ್ಲವೂ ಚೆನ್ನಾಗಿರುತ್ತೆ. ಸೊ ಇದು ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾ ಕೆಲವೊಂದು ಆ್ಯಸಿಡ್ಸ್ನ ರಿಲೀಸ್ ಮಾಡುತ್ತೆ. ಅದು ಬದುಕಿದ ಜೀವಿತಾವಧಿಯಲ್ಲಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ಆ್ಯಂಟಿ ಮೈಕ್ರೋಬಿಯಲ್ ಕಾಂಪೌಂಡ್ಸ್ನ ಅದು ರಿಲೀಸ್ ಮಾಡುತ್ತೆ. ಸೊ ಅದರಲ್ಲಿ ಒಂದು ಹೇಳಬೇಕು ಅಂತ ಹೇಳಿದ್ರೆ ಅದು ಆ್ಯಂಟಿ ಫಂಗಲ್ ಡೈಕೀಟೋ ಪ್ಯಾಪರೈಸಿನ್ಸ್ ಅಂತ ಬರುತ್ತೆ, ಮತ್ತು ಇನ್ನೊಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಬ್ಯಾಕ್ಟೀರಿಯೋಸಿನ್ಸ್ ಅಂತ ಬರುತ್ತೆ. ಸೊ ಇವೆಲ್ಲ ಏನು ಆ್ಯಂಟಿ ಮೈಕ್ರೋಬಿಯಲ್ ಕಾಂಪೌಂಡ್ಸ್. ಇವೇನು ಮಾಡ್ತವೆ ಅಂತ ಹೇಳಿದ್ರೆ ಶತ್ರು ಕೀಟಗಳನ್ನು, ಶತ್ರು ಸೂಕ್ಷ್ಮ ಜೀವಿಗಳು ಏನಿರ್ತವಲ್ಲ ರೈತರಿಗೆ, ಆ ಶತ್ರು ಕೀಟ ಕೀಟಗಳನ್ನು ಇವು ನಾಶ ಮಾಡಿ, ಈ ಆ್ಯಸಿಡ್ಗಳು ನಾಶ ಮಾಡಿ ಗಿಡಗಳ ಬೆಳವಣಿಗೆ ಸುಲಲಿತವಾಗಿ ಆಗೋದಕ್ಕೆ ಸಹಾಯ ಮಾಡ್ತವೆ ಮತ್ತು ರೋಗಗಳನ್ನು ತಡೆಯೋದಕ್ಕೂ ಸಹಿತ ಸಹಾಯ ಮಾಡುತ್ತೆ. ಸೊ ಇದು ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾ ಬರೀ ನಿಮಗೆ ಮಣ್ಣಿನ ಫಲವತ್ತತೆ ಜಾಸ್ತಿ ಮಾಡೋದಲ್ಲದೆ ಗಿಡಗಳ ಆರೋಗ್ಯವನ್ನು ಸಹಿತ ಕಾಪಾಡುತ್ತೆ. ಈಗ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾವನ್ನು ತಯಾರು ಮಾಡುವಂಥ ವಿಧಾನವನ್ನು ನಿಮಗೆ ಹೇಳ್ಕೊಡ್ತೀನಿ. ಇದಕ್ಕೆ ಈ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾವನ್ನು ಎರಡು ಹಂತಗಳಲ್ಲಿ ನಾವು ಮಾಡಬೇಕಾಗತ್ತೆ. ಸೊ ಮೊದಲನೇ ಹಂತದಲ್ಲಿ ನಾವು ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾವನ್ನು ಕಲೆಕ್ಟ್ ಮಾಡುವಂಥ ಪ್ರೋಸೆಸ್ ಮಾಡ್ತೀವಿ. ಸೊ ಅದಕ್ಕೆ ಬೇಕಾದ ಸಾಮಗ್ರಿಗಳು ಇಲ್ಲಿ ಅಕ್ಕಿ ಮೊದಲನೇದಾಗಿ ಅನ್ಪಾಲಿಶ್ಡ್ ಇದ್ದರೆ ಒಳ್ಳೆಯದು. ಏನಕ್ಕೆ ಅಂದರೆ ಅದರಲ್ಲಿ ಸ್ಟಾರ್ಚ್ ಕಂಟೆಂಟ್ ಜಾಸ್ತಿ ಇರುತ್ತೆ. ನಮಗೆ ಮೇ ಮುಖ್ಯವಾಗಿ ಬೇಕಾಗಿರೋದು ಸ್ಟಾರ್ಚ್ ಸ್ಟಾರ್ಚ್ ಕಂಟೆಂಟ್. ಸೊ ಇದನ್ನು ನಾವೇನು ಮಾಡಬೇಕು, ಒಂದು ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನಾವು ರೈಸ್ ವಾಟರ್, ಅಂದರೆ ಅಕ್ಕಿಯನ್ನು ತೊಳೆದಂಥ ನೀರು ಬೇಕು. ಹಾಗಾಗಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಒಂದು ಲೋಟ ತೊಗೊಂಡಿದ್ದೀನಿ. ಅದರಲ್ಲೂ ಮುಖ್ಯವಾಗಿ ಆದಷ್ಟು ಅನ್ಪಾಲಿಶ್ಡ್ ಅಕ್ಕಿ ಇದ್ದರೆ ತುಂಬ ಒಳ್ಳೆಯದು. ಸೊ ಇದು ನಾನು ರಾಜಮುಡಿ ಅಕ್ಕಿ ತಗೊ ತೊಗೊಂಡಿದ್ದೀನಿ. ಸೊ ಒಂದು ಲೋಟ ಅಕ್ಕಿಯನ್ನು ನಾನು ಹಾಕೋತಾ ಇದ್ದೀನಿ. ಈ ಒಂದು ಲೋಟ ಅಕ್ಕಿ ಅಕ್ಕಿಗೆ ಎರಡು ಲೋಟದಷ್ಟು ನೀರು ಹಾಕ್ಕೋಬೇಕು. ಒಂದೂವರೆಯಿಂದ ಎರಡು ಲೋಟದಷ್ಟು ನೀರು ಹಾಕ್ಕೊಬೋದು. ನಾನಿಲ್ಲಿ ಎರಡು ಲೋಟ ಹಾಕ್ಕೊತೀನಿ. ಸೊ ಈ ಅಕ್ಕಿಯನ್ನು ಚೆನ್ನಾಗಿ ತೊಳಿಬೇಕು. ಅದರಲ್ಲಿರೋ ಸ್ಟಾರ್ಚ್ ಕಂಟೆಂಟ್ ಎಲ್ಲ ಪೂರ್ತಿ ನೀರಿಗೆ ಬರಬೇಕು. ಸೊ ಮೊದಲನೇ ಸಾರಿ ತೊಳೆದಂಥ ಅಕ್ಕಿಯ ನೀರನ್ನೇ ಬಳಸಬೇಕು. ಎರಡನೇ ಬಾರಿ ತೊಳೆದಿದ್ದು ಅಷ್ಟು ಎಫೆಕ್ಟಿವ್ ಆಗಿ ಬರೋದಿಲ್ಲ.
ಎಷ್ಟೊತ್ತು ತೊಳಿಬೇಕಿದು?
ಇದು ಜಸ್ಟು ತುಂಬ ಹೊತ್ತೇನು ತೊಳೆಯೋದು ಬೇಕಾಗಿಲ್ಲ, ಅದು ಜಸ್ಟು ಸ್ಟಾರ್ಚ್ ಬಿಟ್ಕೊಳ್ಳೋ ತನಕ ಸ್ವಲ್ಪ ಹಿಂಗಂದರೆ ಒಂದು ಎರಡು ನಿಮಿಷ ಹೀಗೆ ಸ್ವಲ್ಪ ತೊಳೆದ್ರೆ ಸಾಕು. ಈಗ ಅದು ರೆಡಿಯಾಗಿದೆ. ಈಗ ನೋಡ್ಬೋದು ನೀವು, ಇದು ಅಕ್ಕಿ ನೀರು. ಈ ಅಕ್ಕಿ ನೀರನ್ನು ನಾನು ಒಂದು ಗಾಜಿನ ಪಾತ್ರೆಗೆ ಹಾಕ್ಕೊತೀನಿ. ಗಾಜಿನ ಪಾತ್ರೆಗೆ ನೀವು ಸೋಸ್ಕೊಬೋದು. ನಾನಿಲ್ಲಿ ಹಾಗೆ ಅದನ್ನು ನೀರನ್ನು ಹಾಕ್ಕೊತೀನಿ. ಇದು ಸುಮಾರು ಎರಡು ಲೋಟದಷ್ಟು ಅಕ್ಕಿ ತೊಳೆದ ನೀರು ಇದು. ಸೊ ಇದನ್ನು ನಾನು ಆದಷ್ಟು ಇದರ ಮೇಲ್ಭಾಗವನ್ನು ನೀಟಾಗಿ ಒರೆಸ್ಕೊಳ್ಳಿ, ಯಾವುದೇ ರೀತಿ ಕೊಳೆ ಇರಬಾರ್ದು. ಯಾಕೆಂದರೆ ಸೂಕ್ಷ್ಮ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾಗಳಷ್ಟೇ ಅಲ್ಲಿ ಬೆಳಿಬೇಕೇ ಹೊರತು ಬೇರೆ ಯಾವುದು ವೈರಸ್ಗಳು ಅಥವಾ ಬ್ಯಾಕ್ಟೀರಿಯಾಗಳು ಬೆಳಿಬಾರ್ದು. ಸೊ ಹಾಗಾಗಿ ಇದನ್ನು ಕ್ಲೀನ್ ಮಾಡ್ಕೊಬೇಕು ನೀವು. ಕ್ಲೀನ್ ಮಾಡಿಕೊಂಡು ಪೋರಸ್ ಇರ್ತಕ್ಕಂಥ ಒಂದು ಪೇಪರ್, ನಾನಿಲ್ಲಿ ಏನು ಮಾಡಿದ್ದೀನಿ, ಟಿಶ್ಯೂ ಪೇಪರ್ನ ತೊಗೊಂಡಿದ್ದೀನಿ. ಏಕೆಂದರೆ ಅದು ಸ್ವಲ್ಪ ಗಾಳಿ ಆಡಲಿಕ್ಕೆ ಭಾಳ ಸಹಕಾರಿಯಾಗತ್ತೆ. ಸೊ ನಿಮಗೆ ಇದು ಸ ಒಂದೇ ಒಂದು ಪೇಪರ್ ತುಂಬ ತೆಳು ಅಂತ ಏನಾದರೂ ಅನಿಸಿದ್ರೆ ಅದಕ್ಕೆ ಎರಡು ಪೇಪರ್ಗಳನ್ನು ಹಾಕೊಬೋದು. ಸೊ ಅದನ್ನು ಇದನ್ನು ಹಾಕಿ ನಾನಿಲ್ಲಿ ಒಂದು ರಬ್ಬರ್ ರಬ್ಬರನ್ನು ಹಾಕ್ತೀನಿ. ಏನಕ್ಕೆ ಅಂದರೆ ಸ್ವಲ್ಪ ನೀಟಾಗಿ ಇಟ್ಕೊಳ್ಳಿ ಅಂತ ಅಷ್ಟೇ. ಹಾಂ, ಈಗ ಇದು ಪೋರಸ್ ಇದೆ, ನೀವು ನೋಡ್ಬೋದು. ಇಲ್ಲಿ ನಾನಿಲ್ಲಿ ಪೂರ್ತಿ ನೀರನ್ನು ತುಂಬಿಲ್ಲ, ಅಕ್ಕಿ ತೊಳೆದ ನೀರು ಪೂರ್ತಿಯಾಗಿ ತುಂಬಿಲ್ಲ ಗಾಜಿನ ಬಾಟ್ಲಲ್ಲಿ. ಏನಕ್ಕೆ ಅಂದರೆ ಈ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾಗಳು ಬೆಳೆಯೋದಕ್ಕೆ ಒಂದಿಷ್ಟು ಗಾಳಿಯ ಅವಶ್ಯಕತೆ ಇದೆ. ಸೊ ಅಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಬೇಕು ನಮಗೆ. ಸೊ ಹಂಗಾಗಿ ಇಷ್ಟು ಮಾತ್ರ ತುಂಬಿದ್ದೀನಿ.
ಹ್ಞೂ.
ಇದನ್ನು ನಾವು ತುಂಬ ಕತ್ತಲೆ ಕೋಣೆಯಲ್ಲಿ ಇಡಬೇಕಾಗತ್ತೆ. ಸೂರ್ಯನ ಬೆಳಕು ಇಲ್ಲದೇ ಇರೋ ಅಂತ ಆದಷ್ಟು ಸೂರ್ಯನ ಬೆಳಕನ್ನು ಕಡಿಮೆ ಇರೋವಂಥ ಜಾಗದಲ್ಲಿ ಇಡಬೇಕು. ಬೇರೆ ಬೇರೆ ಪ್ರದೇಶಗಳಲ್ಲಿ ಆಯಾ ಪ್ರದೇಶದ ಉಷ್ಣಾಂಶದ ಆಧಾರದ ಮೇಲೆ ಎಷ್ಟು ದಿವಸ ಇಡಬೇಕು ಅನ್ನೋದನ್ನು ನಿರ್ಧಾರ ಮಾಡಬೇಕು. ಈಗ ನಮ್ಮಲ್ಲೆಲ್ಲ ಉಷ್ಣಾಂಶ ಮೂವತ್ತು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಎಲ್ಲ ಇದ್ದರೆ ಒಂದು ಮೂರು ದಿವಸದಲ್ಲಿ ಇದು ತಯಾರಾಗುತ್ತೆ. ಇಲ್ಲ ಕೆಲವೊಂದು ಪ್ರದೇಶದಲ್ಲಿ ಇಪ್ಪತ್ತು ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಅವರೆಲ್ಲ ಒಂದು ನಾಲ್ಕು ಐದು ದಿವಸ ಎಲ್ಲ ಇಡಬೇಕಾಗತ್ತೆ. ಸೊ ಇಲ್ಲಿ ಹೆಂಗೆ ಇದು ತಯಾರಾಗಿದೆ ಅಂತ ಗೊತ್ತಾಗುತ್ತೆ ಅಂದರೆ ನಿಮಗೆ ಒಂಥರ ಭಾಳ ಸ್ವೀಟ್ ಸ್ಮೆಲ್ ಬರುತ್ತೆ, ಭಾಳ ರುಚಿಕರವಾದ ಸ್ಮೆಲ್ ಬರ್ತಾ ಹೋಗುತ್ತೆ. ಸೊ ಆವಾಗ ಅದು ತಯಾರಾಗಿದೆ ಅಂತ ಗೊತ್ತಾಗುತ್ತೆ. ಸೊ ಆ ಮೂಲಕ ಇದು ಮೊದಲನೇ ಹಂತದ ಪ್ರಕ್ರಿಯೆ ಮುಗಿಯುತ್ತೆ. ಆಮೇಲೆ ಎರಡನೇ ಹಂತದಲ್ಲಿ ನಾವು ಇದು ಫರ್ಮೆಂಟ್ ಆದಮೇಲೆ ಹಾಲನ್ನು ಹಾಕಬೇಕಾಗುತ್ತೆ. ಅದನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ.
ಹ್ಮ್.